ಯಾರು ಓ ಕಲ್ಲಲ್ಲಿ ಬೀದಿದ್ದಾರೆ ಎಲ್ಲರಿಗೆ ಕಲ್ಲಲ್ಲಿ ಹೋದ್ರೆ ಲಾಸ್ಟ್ಗೆ ಸ್ವಾಮಿಗಳಿಗೆ ಕೋಪಾಗಿ ಒಬ್ಬ ಅಯ್ಯಪ್ಪ ಸವರು ಮತ್ತ ಸ್ವಾಮಿಗಳೆಲ್ಲ ಸರಿ ಆಗಿದ್ದಾರೆ ಅಯ್ಯಪ್ಪನವರು ಎಲ್ಲ ಸೇರಿ ಕಲ್ಲು ತಗೊಂಡು ಓಡ್ಕೊಳ್ಳೋದು ಎಲ್ಲ ಮೂರ್ ಇದೆ ಕಾಡಿಗೆ ಓಡಿದಾರೆ ರೂಮ್ ಮೈನಲ್ಲ ಚೆಲ್ಲ ಮಲಿಯಾಗಿ ಕಾಡಿಗೆ ಓಡಿದ್ದಾರೆ ಮತ್ತಷ್ಟು ಬಾಲಿ ಧರ್ಮಸ್ಥಳಕ್ಕೆ ಫೋನ್ ಮಾಡಿ ಹೇಳಿ ದ್ವಾರದಲ್ಲಿ ಪೊಲೀಸ್ ಪೊಲೀಸ್ನವ್ರನ್ನು ನಿಲ್ಲಿಸಿ ಇವರು ಎಕ್ವೆ ಕಂಪ್ಲೇಂಟ್ ಮಾಡ್ಲಿಕ್ಕೆ ಬಿಡ್ಲೇ ಇಲ್ಲ ಅಲ್ಲಿ ಹೊರಗೆ ಓಡಿಸಿ ಅಲ್ಲಿಂದ ಅಲ್ಲಿ ಗೋಮಟ ಬೆಟ್ಟದಿಂದ ಗೋಮಟ ಬೆಟ್ಟ ಅಲ್ಲಿ ಕೆಳಗೆ ಒಂದು ಬರ್ತದೆ ಈ ಕಡೆ ಬಾಂಬಲ ಕಿಡಿ ಮಣ್ಣು ದಾರಿ ಈ ಕಡೆ ಬಾಂಬಳದಿಂದ ಮೇಲೆ ಅದೇ ದಾರಿ ಹತ್ತಿರ ಈ ಸೆಂಟ್ರಲ್ ಪ್ಲೇಸ್ ಅಲ್ಲಿ ಒಂದು ಯಾರೋ ಇದೆ ಹೋಗ್ತಾ ಬಂದಿದೆ ಆಚೆಯಿಂದ ಬರುವಾಗ ಫಸ್ಟ್ ಹತ್ರ ಕೆಳಗಡೆಗೆ ಪ್ಲೇಸ್ ಇದೆ ಆ ಪ್ಲೇಸ್ ನಲ್ಲಿ ಏನಿಲ್ಲ ಅಂದ್ರೆ ನಾನು ಅಲ್ಲಿ ಅಲ್ಲ ತರ್ತಿದ್ವಿ ಗಾಡಿ ತರ್ಕಾರಿ ತುಂಬುದು ಬಸ್ ಸ್ಟ್ಯಾಂಡ್ ತರಕಾರಿ ತಲ್ಕೊಂಡು ಹೋಗುವ ಗಾಡಿ ಆ ಗಾಡಿಯಲ್ಲಿಲ್ಲ ಹಾಕಿ ತೊಂಡು ಬಂದು ಅಲ್ಲಿ ಗುಡಿ ತಲು ಊಟ ಈಗ ಒಂದು ರೈಲು ಈಗ ಒಂದು ರೈಲು ಈ ಕಡೆಯಿಂದ ಒಂದ ಒಂದು ಏಳು ಆ ಕಡೆಯಿಂದ ಏಳುಂಟು ಈ ಇಲ್ಲಿ ನನಗೆ ಗೊತ್ತಾಗ್ತದೆ ಅದು ಯಾವ್ದು ಒಣಗಿದೆ ಅಂತ ಅದನ್ನು ತೆಗಿಯುದು ಅಲ್ಲಿಗೆ ಊಟ ಎಲ್ತದೆ ಅಲ್ಲಿ ಅಷ್ಟು ಜನ ಉಂಟು ಇಲ್ಲಿ ನೇತ್ರವತಿಲ್ಲ ಹಾಕಿದ್ರು ಲೆಕ್ಕವೇ ಇಲ್ಲ ಮತ್ತೆ ಅಲ್ಲಿ ಧರ್ಮಸ್ಥಳದಲ್ಲಿ ಎಲ್ಮೀಟರ್ ಶಾಲೆ ಇದ್ರ ಒಂದು ಈ ಕಡೆ ಬಟ್ರದ ಮನೆ ಹ್ಮ್ ಭಟ್ರ ಮನೆ ಇದು ಭಟ್ರ ಮನೆ ನಮ್ಮ ಅವರು ಸರಿಯಾಗಿ ನನಗೆ ಅಷ್ಟು ಇದಿಲ್ಲ ಅವರು ಎಣ್ಣೆಯಾದ್ರು ಧರ್ಮಸ್ಥಳ ಕ್ರೆಸ್ಟಿ ಎಮ್ ಮೇಲೆ ಓದ್ತಾ ಇದ್ದಾರೆ ನಾವು ಅಲ್ಲ ಕೊನೆ ಜೀವ ಐದು ನೀವು ಎಲ್ಲೋ ಜಾಗ ನೀವು ಭಟ್ರು ಮನೆಯಲ್ಲೆ ಅದು ಬಾವಿ ಕ್ಯಾನರ ಬಾವಿ ಎಲ್ಲಿ ಅದು ಅಂದರೆ ಎಲ್ಲಿ ಶಾಲೆ ಇದೆ ಹಾಂ ಹೈ ಇದೆ ಅವರು ಹಾಂ ಶಾಲೆ ಹಿಂಬದಿ ಇದೆ ಈ ಹೈಸ್ಕೂಲ್ ಇಲ್ಲ ಆ ಕಡೆ ಶಾಲೆ ಇದೆ ನೋಡಿ ಆ ಶಾಲೆ ಹಿಂಬದಿ ಇಲ್ಲ ಅವ್ರದ್ದು ಮನೆ ಆವರಿಗೂ ಎಸ್ ಟಿಮ್ ಕಾಲೇಜಿದೆ ಇಲ್ಲಿ ಇಲ್ಲಿ ಓದ್ತಾ ಇದ್ರು ಎಂತ ಅಲ್ಲಿ ಏನಾಗ್ತದೆ ಗೊತ್ತಿಲ್ಲ ನಾನು ಇಲ್ಲಿ ಒಂದು ನೇತ್ರಾವಧಿ ಒಂದು ಏನ ತೆಗ್ದೆ ಆ ದಿವಸನೇ ನನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಏನ ತೆಗ್ಬೇಕು ಪೊಲೀಸ್ನವರು ಅಲ್ಲಿ ಹೋಗುವಾಗ ಲಾಸ್ಟ್ ಗೆ ಏನ ತೆಗ್ತಾ ಇತ್ತು ಒಬ್ರು ಅಳುವುದಿಲ್ಲ ಹೇಳಿದ್ರೆ ಹುಡುಗಿ ಅಂತ ಹೇಳ್ತಾರೆ ಒಂದು ರಾವಕ್ಕೆ ನಮ್ಗೆ ಲಾಸ್ಟ್ ಡಾವಣಿ ಎಲ್ಲಿ ಹುಡುಗಿ ಹೇಳಿ ಧರ್ಮಸ್ಥಳದ ಹುಡುಗಿ ಧರ್ಮಸ್ಥಳದ ಬಟ್ರ ಹುಡುಗಿ ಬಟ್ರ ಹುಡುಗಿ ಅದನ್ನು ಸುಸೈಡ್ ಇದೆ ಮೇಲೆ ಹಾಕಿದ್ರು ಅವರು ಎಂತ ಮಾಡ್ತಾರೆ ಮಾಡಿದ್ರೆ ದಪ್ಪ ಮಾಡಿದ್ರೆ ಎಂತ ಮಾಡಿದ್ರು ನಾನ್ ತಿಳಿಸ್ಕೊಟ್ಟು ಬಂದೆ ಮತ್ತೆ ಆ ಬಾಬರು ಬೆಟ್ಟದ ಟರ್ನಲ್ಲಿ ಒಂದು ವೈಟ್ ಸೇರಿ ಇರುತ್ತೆ ಟೀಮ್ಸ್ ಅದು ಕೇರಳ ಅಂತ